ನಮಸ್ತೆ ಎಲ್ಲರಿಗೂ. P M Awas scheme ಅಂತ ಹೇಳಿದರೆ ಸರ್ಕಾರದಿಂದ ಉಚಿತವಾಗಿ ಮನೆಯನ್ನು ಪಡೆಯಲು ಅರ್ಜಿ ಪ್ರಾರಂಭವಾಗಿರುತ್ತೆ. ಸೊ ಈ ಒಂದು ಯೋಜನೆಯ ಅಡಿಯಲ್ಲಿ ನಾವು ಉಚಿತವಾಗಿ ಮನೆಯನ್ನು ಹೊಂದಬಹುದಾಗಿದೆ. ಸೊ ಈ ಒಂದು ಅಪ್ಡೇಟ್ ಬಂದ್ಬಿಟ್ಟು ಡಿಸೆಂಬರ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ನಿನ್ನೆ ದಿನ ಬಂದಿರತಕ್ಕಂತಹ ಒಂದು ಅಪ್ಡೇಟ್ ಇದು. ನಮ್ಮ ದೇಶದಲ್ಲಿ ಬಡತನದಿಂದ ಜೀವನ ಸಾಗಿಸ್ತಿರ್ತಕ್ಕಂತಹ ಜನರಿಗೆ ಒಂದು ಸ್ವಂತ ಮನೆಯನ್ನು ನಿರ್ಮಿಸುವ ಒಂದು ಕನಸನ್ನು ನನಸು ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ನಮ್ಮ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರು ಜಾರಿಗೆ ತಂದಿರ್ತಾರೆ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು. ಈ ಒಂದು ಯೋಜನೆಯಲ್ಲಿ ನಾವು ಆರಾಮಾಗಿ ಮನೆಯನ್ನು ಸ್ವಂತವಾಗಿ ಕಟ್ಕೋಬೋದು. ಸೊ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಮತ್ತು ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲೆಗಳು ಬೇಕು, ಮತ್ತು ಸ್ವಂತ ಮನೆ ಕಟ್ಟಲು ಎಷ್ಟರವರೆಗೆ ನಮಗೆ ಹಣದ ಸಹಾಯ ಇಲ್ಲಿ ಸಿಗುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸುವುದು ಮತ್ತು ಎಲ್ಲಿ ಸಲ್ಲಿಸುವುದು ಅಂತ ಹೇಳಿ ಒಂದು ಕಂಪ್ಲೀಟ್ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೊ ಫಸ್ಟೇ ಪಾಯಿಂಟಿಗೆ ಬಂದರೆ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ವಾರ್ಷಿಕ ಆದಾಯ ಆರು ಲಕ್ಷದ ಒಳಗಡೆ ಇರಬೇಕು. ನಿಮ್ಮ ಒಂದು ಆ್ಯನ್ಯುವಲ್ ಇನ್ಕಮ್ ಅಂತ ಏನು ಹೇಳ್ತೀವಲ್ಲ, ಸೊ ಆ ಒಂದು ಆ್ಯನ್ಯುವಲ್ ಇನ್ಕಮ್ ನಿಮ್ಮದು ಆರು ಲಕ್ಷಕ್ಕಿಂತ ಜಾಸ್ತಿ ಇರಬೇಕು, ಇರಬಾರ್ದು. ಅಕೌಂಟಲ್ಲಿ ನೀವೇನು ತೋರಿಸಿರ್ತೀರಲ್ಲ, ನಿಮ್ಮದು ಒಂದು ಬ್ಯಾಂಕ್ ಡೀಟೇಲ್ನ ಅವರು ತಗೋತಾರೆ. ಸೊ ಅದರಲ್ಲಿ ಆರು ಲಕ್ಷಕ್ಕಿಂತ ನಿಮ್ಮ ಒಂದು ವಾರ್ಷಿಕ ಆದಾಯ ಇರಬಾರ್ದು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಐವತ್ತು ಒಂಬತ್ತು ವರ್ಷದ ಒಳಗೆ ಇರಬೇಕು. ಅಂದರೆ ಐವತ್ತೊಂಬತ್ತು ವರ್ಷಕ್ಕಿಂತ ಮೀರಿರಬಾರ್ದು. ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು, ಐವತ್ತೊಂಬತ್ತು ವರ್ಷಕ್ಕಿಂತ ಜಾಸ್ತಿ ಆಗಿರಬಾರ್ದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆನಿಫಿಟ್ ಇದೆ, ಮತ್ತು ಇದೊಂದು ಸ್ಪೆಷಲ್ ಬೆನಿಫಿಟ್. ಎಲ್ರಿಗೂ ಕೂಡ ಈ ಒಂದು ಬೆನಿಫಿಟ್ ಈಕ್ವಲ್, ಆ ಕ್ಯಾಸ್ಟ್ ಈ ಕ್ಯಾಸ್ಟ್ ಅಂತ ಇಲ್ಲ. ಸೊ ಎಲ್ಲರಿಗೂ ಈಕ್ವಲ್ ಆಗಿ ಇದು ಸಿಗುವಂಥದ್ದು, ಸ್ವಲ್ಪ ಬಡ ಜನರಿಗೆ ಮಾತ್ರ. ಸ್ಪೆಷಲ್ಲಾಗಿ ಯಾರಿಗೆ ಸಿಗುತ್ತೆ ಇಲ್ಲಿ ಅಂತೇಳಿ ಅಂದರೆ ಎಲ್ರಿಗೂ ಸಿಗುತ್ತೆ. ಪ್ರಿಫರೆನ್ಸ್ ಯಾರಿಗೆ ಅಂತ ನೋಡೋದಾದರೆ ಅಂಗವಿಕಲರು, ವಿಚ್ಛೇದನ ಪಡೆದ ಮಹಿಳೆಯರು ಅಂದರೆ ಡಿವೋರ್ಸ್ ತಗೊಂಡಿರೋರು, ಮತ್ತು ವಿಧವೆ ಅಂದರೆ ವಿಧವೆ ಮಹಿಳೆಯರು ಅಂದರೆ ಗಂಡ ಏನು ತೀರ್ಕೊಂಡಿರ್ತಾರಲ್ಲ ಅವರಿಗೆ ಒಂದು ಪ್ರಿಫರೆನ್ಸ್ ಇರುತ್ತೆ ಇಲ್ಲಿ. ಅಂಗವಿಕಲರು, ವಿಚ್ಛೇದನ ಪಡೆದ ಮಹಿಳೆಯರು ಮತ್ತು ವಿಧವೆ ಮಹಿಳೆಯರಿಗೆ ಒಂದು ಮೊದಲ ಆದ್ಯತೆ. ಹೆಣ್ಮಕ್ಳಾಗಿದ್ದರೆ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಯಾವಾಗಲೂ ಇದ್ದೇ ಇರುತ್ತೆ ಈ ಒಂದು ಯೋಜನೆಯಲ್ಲಿ. ನಾವು ಸಾಮಾನ್ಯವಾಗಿ ನೋಡಿದ್ದೀವಿ ಅದನ್ನು. ನೆಕ್ಸ್ಟ್, ನಿಮಗೆ ಮನೆ ಕಟ್ಟಲು ಎಷ್ಟರವರೆಗೆ ಒಂದು ಸಹಾಯಧನ ಸಿಗುತ್ತೆ ಹೇಳಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಅಂದರೆ ಎಷ್ಟು ಅಮೌಂಟ್ ನಿಮಗೆ ಸಿಗುತ್ತೆ ಅಂತ ಹೇಳಿ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಸ್ವಂತ ಮನೆ ನಿರ್ಮಿಸಲು ಎರಡು ಪಾಯಿಂಟ್ ಸಾರಿ ಎರಡು ಲಕ್ಷದ ಅರವತ್ತೇಳು ಸಾವಿರ ಅಂದರೆ ಇಲ್ಲಿ ನಿಮಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಗಳು ಸಬ್ಸಿಡಿ ಸಿಗುವಂಥದ್ದು. ಅಂದರೆ ಆ ಒಂದು ಹಣ ನಿಮಗೆ ಫ್ರೀಯಾಗಿ ಸಿಗುವಂಥದ್ದು, ನೀವು ಅದನ್ನು ವಾಪಸ್ ಅವರಿಗೆ ಕಟ್ಟಬೇಕಾಗಿಲ್ಲ. ಸೊ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಏನೊಂದು ಅರ್ಜಿಯನ್ನು ಹಾಕ್ತಿರಲ್ಲ, ಇವೆಲ್ಲ ಒಂದು ಅರ್ಹತೆಗಳನ್ನು ಇಟ್ಕೊಂಡು ಅಂಥವರಿಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ಉಚಿತವಾಗಿ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ. ಮತ್ತು ಇದು ನೆಕ್ಸ್ಟ್ ಇದರಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶ ಅಂತ ಒಂದು ಸಪ್ರೇಟ್ ಪಟ್ಟಿಯನ್ನು ಮಾಡಿರ್ತಾರೆ. ಅಂದರೆ ನಗರದವರಿಗೆ ಒಂದು, ಗ್ರಾಮೀಣ ಪ್ರದೇಶದವರಿಗೆ ಒಂದು, ಬೇರೆ ಬೇರೆ ಪಟ್ಟಿಯನ್ನು ಮಾಡಿರ್ತಾರೆ. ಸೊ ಅದೊಂದು. ನೆಕ್ಸ್ಟ್ ಈ ಒಂದು ಸಬ್ಸಿಡಿ ಸಿಗೋದಲ್ಲದೆ ನಿಮಗೆ ಎರಡು ಲಕ್ಷದ ಅರವತ್ತೇಳು ಸಿಗೋದಲ್ಲದೆ ನಿಮಗೆ ಇನ್ನೊಂದು ಬೆನಿಫಿಟ್ ಇದೆ ಇದರಲ್ಲಿ. ಸೊ ನೀವೇನು ಸಾಲವನ್ನು ತಗೋತೀರಲ್ಲ, ಅದರಲ್ಲಿ ನಿಮಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ಸಬ್ಸಿಡಿ ಅಂದರೆ ಫ್ರೀಯಾಗಿ ಸಿಕ್ಬಿಟ್ಟು ನೆಕ್ಸ್ಟು ಇನ್ನೂ ಟೆನ್ ಲ್ಯಾಕ್ ನೀವೇನು ಸಾಲವನ್ನು ತಗೊಂಡಿರ್ತೀರಲ್ಲ, ಆ ಸಾಲಕ್ಕೆ ಅತಿಯಾಗಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಹಣ ಸಿಗುತ್ತೆ. ಏನು ನೆಕ್ಸ್ಟು ನೀವು ಹತ್ತು ಲಕ್ಷ ಸಾಲವನ್ನು ತೊಗೊಂಡಿರ್ತೀರಲ್ಲ, ಅದಕ್ಕೆ ನಿಮಗೆ ಕಮ್ಮಿ, ತುಂಬ ಕಮ್ಮಿ ಬಡ್ಡಿಯಲ್ಲಿ ನಿಮಗೆ ಸಾಲ ಸಿಗುತ್ತೆ. ಇವಿಷ್ಟು ಅನುಕೂಲಗಳು ನಿಮಗೆ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಬರುವಂಥದ್ದು. ಓಕೆ, ನೆಕ್ಸ್ಟು ನಿಮಗೆ ಈ ಒಂದು ಯೋಜನೆಯಲ್ಲಿ ಯಾವೆಲ್ಲ ದಾಖಲೆಗಳನ್ನು ಇಟ್ಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳಿ. ಸೊ ಈ ಒಂದು ಯೋಜನೆಗೆ ಬೇಕಾದಂತಹ ದಾಖಲೆಗಳು, ಮೊದಲನೇದು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್, ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ ಅಂದರೆ caste and income certificate. So ಇಲ್ಲಿ ನಿಮಗೆ ಎಲ್ಲ ಕ್ಯಾಸ್ಟವ್ರಿಗೂ ಈಕ್ವಲ್ ಇದೆ. ಇಲ್ಲಿ ಏನಂದರೆ ಮೆನ್ಷನ್ ಮಾಡಿದಾರಷ್ಟೇ, ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅಂತ. ಎಲ್ಲ ಕ್ಯಾಸ್ಟವ್ರಿಗೂ ಈ ಒಂದು ಯೋಜನೆ ಈಕ್ವಲ್ ಇರುವಂಥದ್ದು. ನೆಕ್ಸ್ಟು ಮೊಬೈಲ್ ಸಂಖ್ಯೆ ನೋಟ್ ಮಾಡ್ಕೊಂಡ್ರಲ್ಲ, ration card, Aadhaar card, PAN card, caste and income certificate ಅಂದರೆ ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಮೊಬೈಲ್ ಸಂಖ್ಯೆ, ಇಷ್ಟು ದಾಖಲೆಗಳು ನೀವು ಇಟ್ಕೊಳ್ಳೇಬೇಕು. ಸೊ ಇದರಲ್ಲಿ ಒಂದಿಲ್ಲ ಅಂತ ಹೇಳಿದರು ನಿಮಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಆಗಲ್ಲ. ಇವೆಲ್ಲ ದಾಖಲೆಗಳು ನಿಮ್ಮ ಒಂದು ಹೆಸರಲ್ಲೇ ಇರಬೇಕು. ಯಾರ ಹೆಸರಲ್ಲಿ ನೀವು ಮನೆ ಕಟ್ಟಬೇಕು ಅಂತ ಹೇಳಿ ಅರ್ಜಿಯನ್ನು ಹಾಕ್ತೀರಲ್ಲ, ಅವರ ಒಂದು ಹೆಸರಲ್ಲಿ ಈ ಎಲ್ಲ ದಾಖಲೆಗಳು ಇರಬೇಕಾಗತ್ತೆ. ಯಾರ್ದು ಗಂಡಂದಿದೆ ಪ್ಯಾನ್ ಕಾರ್ಡ್ ನಂದಾಗುತ್ತಾ, ಆ ಥರ ಇಲ್ಲ. ಸೊ ನೀವೇನು ಮನೆ ಕಟ್ಟಬೇಕು, ನಿಮ್ಮ ಹೆಸರಲ್ಲಿ ಸೈಟ್ ಇದೆ ಅಲ್ಲಿ ಮನೆ ಕಟ್ಟಬೇಕು ಅಂತಿರ್ತೀರ, ಆ ಸೈಟು ನಿಮ್ಮ ಹೆಸರಲ್ಲಿರುತ್ತೆ. ನಿಮ್ಮ ಹೆಸರಲ್ಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಇವೆಷ್ಟೆಲ್ಲ ಜಾತಿ ಆದಾಯ ಪ್ರಮಾಣ, ಮೊಬೈಲ್ ಸಂಖ್ಯೆ, ಇದಿಷ್ಟು ದಾಖಲೆಗಳು ಇರಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡ್ಬಿಟ್ಟು ನೀವು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿ. ಸೊ ನಿಮ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಎಲ್ಲಿ ಹಾಕಬೇಕು ಅಂತ ಹೇಳಿ. ನೀವು ಇದ್ರದ್ದು ಕಂಪ್ಲೀಟ್ ಮಾಹಿತಿ ಬೇಕು ಅಂದರೆ ನಿಮ್ಮ ಒಂದು ಹತ್ರದಲ್ಲಿರ್ತಕ್ಕಂತಹ ನಿಮ್ಮ ಒಂದು ನಗರ ಅಥವಾ ಗ್ರಾಮೀಣ ನಗರಸಭೆಯಲ್ಲಿ ಹೋಗಿ ನೀವು ವಿಚಾರಿಸ್ಬೋದು. ನೆಕ್ಸ್ಟ್ ಇದನ್ನೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿದರೆ ನಿಮ್ಮ ಮನೆಯ ಹತ್ತಿರ ಇರ್ತಕ್ಕಂತಹ ಸೇವಾ ಕೇಂದ್ರಗಳು, ಈ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿಯನ್ನು ಹಾಕಬಹುದು. ಇಷ್ಟೆಲ್ಲ ದಾಖಲೆಗಳನ್ನು ನೀವು ಇಟ್ಕೊಂಡು ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. Ration card, Aadhaar card, PAN card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಮೊಬೈಲ್ ಸಂಖ್ಯೆ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಇಷ್ಟನ್ನ ತಗೊಂಡು ಹೋಗಿ ನೀವು ನಿಮ್ಮ ಮನೆಯ ಹತ್ತಿರ ಇರ್ತಕ್ಕಂತಹ ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನು ಹಾಕಬಹುದು. ಇಲ್ಲಿ ಇಷ್ಟೆಲ್ಲ ಡಾಕ್ಯುಮೆಂಟ್ನ ಇಟ್ಕೊಂಡು ಅರ್ಜಿಯನ್ನು ಹಾಕೋದ್ರ ಮುಖಾಂತರ ನೀವು ಉಚಿತವಾಗಿ ಮನೆಯನ್ನು ಕಟ್ಕೋಬಹುದು. ಓಕೆ, ಹಾಂ, ಎಲ್ಲರೂ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಅನುಕೂಲವನ್ನು ಪಡೆಯಿರಿ ಮತ್ತು ಉಚಿತವಾಗಿ ಮನೆಯನ್ನು ಎಲ್ಲರೂ ಹೊಂದ್ರಿ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಈ ರೀತಿಯ ಒಂದು ಅನುಕೂಲ ಇರುವಂತಹ ವಿಡಿಯೋಗಳನ್ನು ನೀವು ಇಷ್ಟಪಟ್ಟಿದ್ದಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.